ಆರೋಗ್ಯಕರ ಪರೋಟ ನೋಡ್ತಾನೆ ತಿನ್ನಬೇಕು ಅಂತ ಅನ್ಸುತ್ತಲ್ವಾ? ಹಾಗಾದರೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಇದು. ಈ ರೀತಿಯಾಗಿ ನೋಡಿ, ಈ ಪನ್ನೀರ್ ಪರೋಟ ಮಕ್ಕಳಿಗಂತೂ ತುಂಬ ಇಷ್ಟ. ಆವಾಗವಾಗ ಈ ರೀತಿಯಾಗಿ ಮಕ್ಕಳ ಲಂಚ್ ಬಾಕ್ಸ್ ಮತ್ತು ಬ್ರೇಕ್ಫಾಸ್ಟಿಗೆ ಮಾಡಿ ಇಷ್ಟಪಟ್ಟು ತಿಂದು ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾರೆ. Hi friends, welcome back to my channel Renu's recipe ಗೆ ತಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಬೇಸನ್ ಪೌಡ್ರು, ಬೇಸನ್ ಹಿಟ್ಟು ಅಥವಾ ನಾವು ಈ ವಡೆ ಮತ್ತು ಬಜ್ಜಿಗೆಲ್ಲ ಹಿಟ್ಟು ಯೂಸ್ ಮಾಡ್ತೀವಲ್ಲ, ಅದು ಒಂದು ಎರಡರಿಂದ ಮೂರು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನ ಅಥವಾ ಓಮ್ ಕಾಳು ಅಂತೀವಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಎರಡು ಸ್ಪೂನಷ್ಟು ಎಣ್ಣೆ. ಇದನ್ನು ಹಾಕ್ಕೊಂಡು ಈ ರೀತಿಯಾಗಿ ಮೊದಲು ಈ ಥರ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ. ನಾವು ಈ ರೀತಿಯಾಗಿ ಆರೋಗ್ಯಕರವಾದ ಈ ರಿಚ್ ಪ್ರೋಟೀನನ್ನು ಹೊಂದಿರುವಂಥ ಈ ಪರೋಟ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಹಿಟ್ಟು ಕಲಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಕಲಿಸ್ಕೋಬೇಕು. ಈ ರೀತಿಯಾಗಿ ಹಿಟ್ಟು ತುಂಬ ಸಾಫ್ಟು ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ನೋಡಿ ಈ ರೀತಿಯಾಗಿ ಗೊತ್ತಾಗುತ್ತೆ ನೋಡಿ, ಈ ಥರ ಬರಬೇಕು. ಇವಾಗ ಇದನ್ನು ನಾನು ಒಂದು ಬಾಕ್ಸಲ್ಲಿ ಹಾಕಿ ಮುಚ್ಚಿಡ್ತೀನಿ. ಅಷ್ಟರಲ್ಲಿ ನಾವು ಪನ್ನೀರ್ ಹೇಳಿದ್ನಲ್ವ, ಪನೀರ್ ಪರೋಟ ಅಂತ. ಸೊ ಒಳಗಡೆ ಫಿಲ್ಲಿಂಗಿಗೆ ಯಾವ ರೀತಿ ಏನೇನು ಬೇಕು ಅಂತ ನೋಡೋಣ. ಈಗ ಪನ್ನೀರನ್ನು ನಾನು ಈ ರೀತಿಯಾಗಿ ಎಷ್ಟು ಬೇಕೋ ಅಷ್ಟು ತೊಗೊಂಡು ಇದನ್ನು ನಾನು ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ನೆಕ್ಸ್ಟ್ ನಾವು ಬೇರೆ ಯಾವುದಕ್ಕಾದರೂ ಗ್ರೇವಿ ಅಥವಾ ಏನಕ್ಕಾದರೂ ಯೂಸ್ ಮಾಡ್ಬೋದು. ಇಷ್ಟು ಸಾಕಾಗುತ್ತೆ. ಅಂದರೆ ಇದು ಒಂದು ಟೂ ಹಂಡ್ರೆಡ್ ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದು ಈಗ ನಾನು ತೊಗೊಳ್ತಾ ಇರೋದು. ಸೊ ಈಗ ಇದನ್ನು ನಾನು ಸ್ವಲ್ಪ ನೀರಲ್ಲಿ ಹಾಕಿ ಒನ್ ಟೈಮ್ ತೊಳೆದು ನಂತರ ಇಲ್ಲಿ ನೋಡಿ ಈ ರೀತಿಯಾಗಿ ತುರ್ಕೋಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲೂ ಗಂಟುಗಳು ಇರಬಾರ್ದು, ಫೈನಾಗಿ ತುರ್ಕೋಬೇಕಾಗತ್ತೆ. ಅಂದರೆ ಪರೋಟ ಎಲ್ಲೂ ಒಡೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗಾಗಿ ಅತಿ ಹೆಚ್ಚು ಕೊತ್ತಂಬರಿ ಕೂಡ ಉಪಯೋಗಿಸಿ ಅಂತ ಹೇಳ್ತಾ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಹಾಗೆ ಮತ್ತೆ ಒಂದು ಮುಷ್ಟಿಯಷ್ಟು ಒಣ ಕರಿಬೇವು ಸೊಪ್ಪು ನಾನು ಒಣಗಿಸಿಟ್ಟಿರ್ತೀನಿ. ಅದನ್ನು ಈ ರೀತಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕೂಡ ಮಕ್ಕಳು ತಿನ್ನಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಅವಾಗವಾಗ ಅಡುಗೆಯಲ್ಲಿ ಯೂಸ್ ಮಾಡ್ತೀನಿ. ಸೊ ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲೂ ನೀರಿನ ಅಂಶ ಕೂಡ ಇಲ್ಲ, ಚೆನ್ನಾಗಿ ತೊಳೆದು ಆ ಪನ್ನೀರನ್ನು ಒರೆಸ್ಕೊಂಡ್ಬಿಟ್ಟು ನಾವು ತುರ್ಕೋಬೇಕಾಗತ್ತೆ, ನೀರಿನ ಅಂಶ ಇರಬಾರ್ದು. ಸೊ ಈಗ ನಾನು ಏನು ಹಿಟ್ಟನ್ನು ಕಲಸಿಟ್ಟಿದ್ನಲ್ವ, ಚಪಾತಿ ಹಿಟ್ಟು, ನಾವೇನು ಚಪಾತಿ ಮಾಡ್ತೀವಲ್ವ ಅದೇ ಹಿಟ್ಟು, ಅದೇ ಅದರಷ್ಟೇ ಗಾತ್ರದಲ್ಲಿ ಹಿಟ್ಟನ್ನು ತಗೊಂಡು ಎರಡು ಸ್ಪೂನಷ್ಟು ನಾವೇನು ಮಿಕ್ಸ್ ಮಾಡಿಟ್ಟಿದ್ದೀವಲ್ವ ಪನ್ನೀರು, ಸೊ ಅದನ್ನು ಇದರಲ್ಲಿ ಹಾಕ್ಕೋಬೇಕು. ಎರಡು ಸ್ಪೂನಷ್ಟು ಹಾಕ್ಕೊಂಡು ಈ ರೀತಿಯಾಗಿ ರೋಲ್ ಮಾಡ್ಕೋಬೇಕಾಗತ್ತೆ ಟೈಟಾಗಿ, ಎಲ್ಲೂ ಕೂಡ ಓಪನ್ ಆಗಬಾರ್ದು.
ಹಾಗೆ ಸೈಡಲ್ಲಿ ಹಂಚು ಕೂಡ ಇಟ್ಟಿದ್ದೀನಿ, ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ಸ್ವಲ್ಪ ಹಿಟ್ಟನ್ನು ಕೆಳಗಡೆ ಹಾಕ್ಕೊಂಡು, ಅಂದರೆ ಗೋಧಿ ಹಿಟ್ಟು ಕೆಳಗಡೆ ಹಾಕ್ಕೊಂಡು ಈ ರೀತಿಯಾಗಿ ಉದ್ಕೋಬೇಕು ನಿಧಾನಕ್ಕೆ. ನೋಡಿ, ಹಿಟ್ಟು ಕರೆಕ್ಟಾಗಿ ನಾವು ಕಲಸಿಟ್ಕೊಂಡಿದ್ದೀವಿ. ಹಾಗೆ ಪನೀರ್ ಮತ್ತು ಅದು ಕರೆಕ್ಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಹಾಗಾಗಿ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ. ಕರೆಕ್ಟಾಗಿ ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ ನೋಡಿ. ಸೊ ಕಾದಿರುವ ಹಂಚಲ್ಲಿ ನಾನು ಈಗ ಸ್ವಲ್ಪ ಎಣ್ಣೆ, ತುಪ್ಪ, ಬೆಣ್ಣೆ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕರೆಕ್ಟಾಗಿ ಇದನ್ನು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಪನ್ನೀರ್ ಪರೋಟ ಅಂದ ತಕ್ಷಣ ಎಲ್ಲರೂ ಬಾಯಲ್ಲಿ ನೀರು ಬರುತ್ತೆ, ಅದರ ರುಚಿ ಮಾತ್ರ ಸೂಪರ್ ಇರುತ್ತೆ. ತುಂಬ ಈಸಿಯಾಗಿ ನೀವು ಚಪಾತಿ ಹೇಗೋ ಮಾಡ್ತಾ ಇರ್ತೀರಾ, ಹಿಟ್ಟನ್ನು ಕಲಿಸ್ಕೊಳ್ಳಿ. ಹಾಗೆ ಪನ್ನೀರ್ ಇದ್ದರೆ ಈ ರೀತಿಯಾಗಿ ತುರ್ಕೊಂಬಿಟ್ಟು ಎಲ್ಲ ಮಸಾಲೆನ ರೆಡಿ ಮಾಡಿ ಅವಾಗವಾಗ ಈ ರೀತಿ ಪನ್ನೀರ್ ಪರೋಟ ಮಾಡಿ ಲಂಚ್ ಬಾಕ್ಸಿಗೆ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿ ತಿಂದು ಬರ್ತಾರೆ. ನೋಡಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ. ಎಲ್ಲ ನಾನು ಎಷ್ಟು ಪರೋಟ ಮಾಡಿದ್ರು ಎಲ್ಲ ಇದೇ ರೀತಿಯಾಗಿ ಪೂರಿ ಥರ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪರೋಟ ಆಗ್ತಾ ಇದೆ. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತಲ್ವ, ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ನೀವು ಕೂಡ ಇದೇ ರೀತಿ ಒಮ್ಮೆ ಮಾಡಿ. ಸೊ ಎಲ್ಲ ಪರೋಟ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಲಂಚ್ ಬಾಕ್ಸಿಗೆ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಹಾಗೆ ಲಂಚ್ ಬಾಕ್ಸಿಗೆ ಕೂಡ. ಇದ್ರ ಜೊತೆ ಯಾವುದೇ ಚಟ್ನಿ ಪಲ್ಯ ಏನೂ ಬೇಕಾಗಿಲ್ಲ, ಸ್ವಲ್ಪ ಮೊಸರಿದ್ರೆ ಸಾಕಾಗತ್ತೆ. ಮೊಸರು, ಅದ್ರ ಜೊತೆ ಸ್ವಲ್ಪ ಅರಿಶಿಣ, ಉಪ್ಪು, ಜೀರಿಗೆ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಕೊಡಿ. ಮಧ್ಯಾಹ್ನ ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು dry fruits laddu last time ನಾನು ಶೇರ್ ಮಾಡಿದ್ದೆ ಇದ್ರ ವಿಡಿಯೋ ಕೂಡ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take.